ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಷ್ಟ್ರ ರಾಜಕಾರಣದಲ್ಲೊಂದು ಅಚ್ಚರಿಯ ಬೆಳವಣಿಗೆ ಆಗ್ತಿದೆ. ಮೆಗಾ ಮೈತ್ರಿ ಒಂದು ಸಂಭವಿಸಲಿದೆಯಾ? ಚುನಾವಣೆ ಎದುರು ನೋಡ್ತಾ ಇರುವಂತಹ ರಾಜ್ಯಗಳಲ್ಲೆಲ್ಲ ಲೆಕ್ಕಾಚಾರ ಈಗಾಗಲೇ ಗರಿಗೆದರಿರುತ್ತೆ. ಬಿಜೆಪಿಗೆ ಬಹಳ ದೊಡ್ಡ ಬಲ ಇರುವಂಥದ್ದೇ ರಾಜ್ಯ, ಆದರೂ ಕೂಡ ಇಡೀ ವಿರೋಧಿ ಬಣವನ್ನೇ ಧೂಳಿಪಟ ಮಾಡುವಂಥ ಒಂದು ಕಾಂಬಿನೇಷನ್ ಆಗತ್ತಾ? ಅದು ಕೂಡ Yogi Adityanath ಜೊತೆ ಜೊತೆಗೆ ಬಿಜೆಪಿ ಜೊತೆಗೆ ಸೇರಲಿದೆಯಾ ಈ ಪ್ರಮುಖ ಪಕ್ಷ? ಒಂದ್ ಕಡೆ ತಮಿಳುನಾಡಿನಲ್ಲಿ ಯಾರು ಊಹಿಸದಂಥ ಮೈತ್ರಿಯ ಸುಳಿವು ಸಿಗ್ತಾ ಇದ್ರೆ, ಆ ಕಡೆ ಇನ್ನೊಂದು ರಾಜ್ಯದ ಬಿಗ್ ಡೆವಲಪ್ಮೆಂಟ್ ಗಮನ ಸೆಳೀತಿದೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ರಿಪೋರ್ಟ್ ಮಾಡಿದ್ವಿ ಮೊನ್ನೆ ತಮಿಳುನಾಡು ರಾಜಕಾರಣದಲ್ಲಿ ಏನಾಗ್ತಿದೆ ಅಂತ. ತಮಿಳುನಾಡಿನಲ್ಲಿ ವಿಜಯ್ ಬಿಜೆಪಿಯ ವಿರುದ್ಧ ತೊಡೆ ತಟ್ಟಿರುವಂಥ ವಿಜಯ್ ಅದೇ ಬಿಜೆಪಿಯ ಕಡೆಗೆ ವಾಲ್ತಿದ್ದಾರೆ. ಅಂದರೆ ಅನಿವಾರ್ಯವಾಗಿ AIADMK ಜೊತೆಗೆ ಹೋದರೆ, NDA ಜೊತೆಗೆ ಅವರು ಬಿಜೆಪಿ ಜೊತೆಗೆ ಇಷ್ಟು ಬೆಂಕಿ ಉಗುಳುತ್ತಿದ್ರು ಕೂಡ ನಾಳೆ ರಾಜಕಾರಣದಲ್ಲಿ ಯಾರು ಊಹಿಸದಂಥ ಬೆಳವಣಿಗೆ ಆಗತ್ತಾ ಅನ್ನೋ ಮಟ್ಟಿಗೆ ಅಲ್ಲಿ ಆಪರೇಷನ್ಸ್ ಆಗ್ತಿವೆ. ಯಾಕಂದರೆ ಬಿಜೆಪಿ ಲೀಡರ್ಸು ಕೆಲವೊಬ್ರು ಅಪ್ರೋಚ್ ಮಾಡಿದ್ದಾರೆ. AIADMK EPS Palaniswami ನೇರವಾಗಿ ಹೇಳಿದ್ದಾರೆ, ಮೈತ್ರಿ ಮಾತುಕತೆ ಆಗಿರೋದು ಹೌದು, ಜನವರಿಲಿ ಅವ್ರು ತಿಳಿಸ್ತೀನಿ ಅಂದಿದ್ದಾರೆ ಅಂತ. ಪೊಂಗಲ್ ಆದ ಮೇಲೆ ನಿರ್ಧಾರ ಪ್ರಕಟಿಸಲಿದ್ದಾರೆ ವಿಜಯ್ ಅನ್ನುವಂಥ ಅಚ್ಚರಿಯ ವಿಚಾರ ಹೊರಗಡೆ ಬಂದಿದೆ. ಓವರ್ the ಕಾಲ್ 30 ಮಿನಿಟ್ಸ್ಗೂ ಅಧಿಕ ಸಮಯ ಮಾತುಕತೆಯಾಗಿದೆ. ಸೊ ಏನು ಬೇಕಾದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಈಗ UPಯಲ್ಲಿ ಒಂದು ಭಯಂಕರ ಕಾಂಬಿನೇಷನ್ ರೆಡಿ ಆಗ್ತಿರೋ ಥರ ಕಾಣಿಸ್ತಿದೆ. ಚುನಾವಣೆಗೆ 2 ವರ್ಷ ಬಾಕಿ ಇರುವಾಗ 2027ರಲ್ಲಿ Uttarpradesh ದ ಚುನಾವಣೆ ಬರುತ್ತೆ. ಅಲ್ಲಿ Yogi model, Yogi development model, Yogi bulldozer model ಎಲ್ಲ ಈಗಾಗಲೇ ಇಡೀ ದೇಶದ ಗಮನ ಸೆಳೆದಿದೆ. ಯೋಗಿಗೊಂದು ಭಯಂಕರ ಫ್ಯಾನ್ ಬೇಸು, ಅಲ್ಲಿ ಮಾಸ್ ಲೀಡರ್ ಆಗಿ ಅವರು ಹೊರಹೊಮ್ಮಿಟ್ಟಿದ್ದಾರೆ, ಎರಡನೇ ಮಾತಿಲ್ಲ. BJP ಬೆಂಕಿ ಪರ್ಫಾರ್ಮೆನ್ಸನ್ನು ಮಾಡ್ತಿದೆ ಅಲ್ಲಿ. ಆದರೂ ಲೋಕಸಭೆಯಲ್ಲಿ ಅಂದ್ಕೊಂಡಂಗಾಗಲಿಲ್ಲ. ಲೋಕಸಭೆಯಲ್ಲಿ UP ಮರ್ಮಾಘಾತವನ್ನೇ ಕೊಟ್ಬಿಡ್ತು BJPಗೆ. ಅಲ್ಲಿ ಹಂಗಾಗ್ದಿದ್ದಿದ್ರೆ ಲೆಕ್ಕನೇ ಬೇರೆ ಇರ್ತಿತ್ತು ಕೇಂದ್ರದಲ್ಲಿ. ಸೊ ಹೇಳೋಕ್ಕಾಗಲ್ವಲ್ಲ, UPಯಲ್ಲಿ ಯೋಗಿ ಇಷ್ಟೆಲ್ಲ ಬಲದ ನಡುವೆಯೂ ಅವರ ಕೆಲಸಗಳ ನಡುವೆಯೂ ಕೂಡ ಅಭಿವೃದ್ಧಿ ಮತ್ತು ಅಕ್ರಮಗಳ ವಿರುದ್ಧದ ಸಮರ ಎರಡರ ಕಾಂಬಿನೇಷನ್ನಲ್ಲೂ ಕೂಡ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಖಿಲೇಶ್ ಯಾದವ್ ಮ್ಯಾಜಿಕ್ಕೇ ಮಾಡಿಬಿಟ್ರು ಲೋಕಸಭೆಯಲ್ಲಿ. ಸೊ ಈ ಹೊಸದೊಂದು ಮೈತ್ರಿ ಫಾರ್ಮುಲಾ ಈಗ ಅಚ್ಚರಿಗೆ ಕಾರಣ ಆಗಿದೆ. BSP Mayavathi ಅವರು ಇಂಡಿವಿಜುವಲ್ ಆಗಿ ಏನು ಪರ್ಫಾರ್ಮ್ ಮಾಡೋಕ್ಕಾಗಿಲ್ಲ. ಒಂದು ಕಾಲದಲ್ಲಿ ಭರ್ಜರಿ ಹವಾ ಇತ್ತು, ಈಗಲೂ ಕೂಡ BJPಯ ಜೊತೆ ಸೇರಿದ್ರೆ ಫಾರ್ಮುಲಾನೇ ಬೇರೆ ಆಗ್ಬಿಡ್ಬೋದು. ಇದು ಒಂಥರ ವಿಚಿತ್ರ ಕಾಂಬಿನೇಷನ್ ಅನಿಸಿದ್ರೂ ಕೂಡ ಅಂಥ ಬೆಳವಣಿಗೆ ಆಗ್ತಿದೆ. ಮೊನ್ನೆಯ ಕಾರ್ಯಕ್ರಮದಲ್ಲಿ ಮೊನ್ನೆ ಕಾರ್ಯಕ್ರಮ ಒಂದರಲ್ಲಿ Yogi Adityanath ಅವರನ್ನು ಬಾಯಿ ತುಂಬ ಹೊಗಳಿದ್ದಾರೆ, ನೀವು ಗಮನಿಸಿರ್ತೀರಿ ಆ ಸುದ್ದಿನ. Yogi Adityanath ಗೌರ್ಮೆಂಟನ್ನು ಹೊಗಳ್ತಾರೆ, ತಮ್ಮ ಸಮಯದಲ್ಲಿ ಮಾಡಿದಂಥ ಸ್ಮಾರಕಗಳನ್ನು, mayavathi ಸಮಯದಲ್ಲಿ ಮಾಡಿದಂಥ ಸ್ಮಾರಕಗಳನ್ನು BJP ಸರ್ಕಾರ ಮಾತ್ರ ಸರಿಯಾಗಿ ನಡೆಸ್ಕೊಳ್ತಿದೆ, ಕಲೆಕ್ಟ್ ಆಗಿರೋ ದುಡ್ಡನ್ನು ಬೇರೆ ಕಡೆ ನುಂಗ್ತಾ ಇಲ್ಲ, ಬದಲಾಗಿ ಇಲ್ಲಿ ಅಭಿವೃದ್ಧಿ, ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ತಾ ಇದೆ, ಅತ್ಯುತ್ತಮವಾಗಿ ಯೋಗಿ ಗೌರ್ಮೆಂಟ್ ಕಾರ್ಯನಿರ್ವಹಿಸ್ತಾ ಇದೆ ಅಂತ 100 out of 100 marks ಕೊಟ್ಟಿದ್ದಾರೆ ಯೋಗಿ ಆದಿತ್ಯನಾಥ್ಗೆ. ಅಷ್ಟೇ ಅಲ್ಲ, ಅಖಿಲೇಶ್ ಯಾದವ್ ವಿರುದ್ಧ ಮುಗಿ ಬಿದ್ದಿದ್ದಾರೆ mayavathi. ಸೊ mayavathi ಹೊಗಳಿಕೆಗೆ BJP ಮನ ತುಂಬಿ ಹೊಗಳಿದೆ. ಬೆಹನ್ಜಿ, ನೀವು ತುಂಬ ದೊಡ್ಡ ಹೃದಯದವರು, ಹೃದಯವಂತಿಕೆ ಇದೆ ನಿಮಗೆ, ನಾವು ಕೂಡ BJP ವತಿಯಿಂದ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಯೋಗಿ ಗೌರ್ಮೆಂಟ್ನ ನಿಜವಾದ ಕೆಲಸವನ್ನು ಗುರುತಿಸಿ ಮುಕ್ತ ಕಂಠದಿಂದ ಮಾತಾಡಿದಿರಿ ನೀವು ಅಂತ. ಅವರು ಮೊನ್ನೆ ಕಾನ್ಶಿರಾಮ್ ಡೆತ್ ಆ್ಯನಿವರ್ಸರಿಯಲ್ಲಿ ಮೆಗಾ ರ್ಯಾಲಿ ಮಾಡಿದ್ರು. ಆ ರ್ಯಾಲಿಯಲ್ಲಿ ಒಂದು ಮಾತು ಕೂಡ ಗಮನ ಸೆಳೀತು. ಇದೇ ರ್ಯಾಲಿ, ಇದೇ ಥರದ ಯಾವುದೇ ರ್ಯಾಲಿಯನ್ನು Congress SPನೋ ಮಾಡಿದರೆ UP ಕ್ಯಾಪಿಟಲಲ್ಲಿ ಕಥೆನೇ ಬೇರೆ ಇರ್ತಿತ್ತು, ಪೊಲೀಸರು ಲಾಠಿ ಏಟಲ್ಲಿ welcome ಮಾಡ್ತಿದ್ರು. ಇಲ್ಲಿ ಆದರೆ BSP Mayavathi ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಮಾಡಿ ಮುಗಿಸಿದ್ದಾರೆ. ಯಾಕಂದರೆ ಗೌರ್ಮೆಂಟ್ ಸಹಕಾರ ಇತ್ತು ನಮಗೆ ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತಾರೆ. ಇದೇ ನಮಗೆ ಎಷ್ಟು ಚೆನ್ನಾಗಿ welcome ಸಿಕ್ತು, ಇಲ್ಲಿ ಹಾರ ಹಾಕಿ ಅಲ್ಲೆಲ್ಲ ಜನ welcome ಮಾಡಿದ್ರು. SP ಏನಾದರೂ ಮಾಡಿದ್ರೆ ಲಾಠಿ ಏಟಲ್ಲಿ ಸಿಕ್ತಿತ್ತು welcome ಅಂತೆಲ್ಲ ಅಲ್ಲಿ ವಿಚಾರ ಬಂತು. ಸೊ ಗೌರ್ಮೆಂಟು BSP ಜೊತೆಗೆ, ಅಂದರೆ BJP BSP ಜೊತೆಗೆ ತುಂಬ ಚೆನ್ನಾಗಿದೆ ಅನ್ನೋ ಸಂದೇಶವನ್ನು ಅಲ್ಲೂ ಕೊಡ್ತಾರೆ. ಪ್ರೆಸಿಡೆಂಟ್ ಎಲೆಕ್ಷನ್ನಿಂದ ಹಿಡಿದು ಆರ್ಟಿಕಲ್ 370ಯಿಂದ ಹಿಡಿದು ಯೋಗಿ ಗೌರ್ಮೆಂಟ್ ಪರ್ಫಾರ್ಮೆನ್ಸ್ ತನಕ ಎಲ್ಲ ವಿಚಾರಗಳಲ್ಲೂ ಮಾಯಾವತಿಯ ಮಾತು ಕೇಳುಗರ ಹುಬ್ಬೇರಿಸುವಂತೆ ಮಾಡಿದೆ. ಈಗ Congress SP ಎಲ್ಲ ಮುಗಿಬೀಳ್ತಿರೋದು BJPಯ ಬಿ ಟೀಮ್ ಅಂತ ನಾವು ಮೊದಲೇ ಹೇಳಿದ್ವಿ ನೋಡಿ, ಈಗ ಬಣ್ಣ ಬಯಲಾಯಿತು ಮಾಯಾವತಿದು ಅಂತ.
वर्तमान राज्य सरकार की भी बहुत बहुत आभारी है और इसलिए आभारी है क्योंकि इस स्थल को देखने वाले लोगों के टिकटों का इकट्ठा हुआ पैसा पूर्व की रही सपा सरकार की तरह वर्तमान भाजपा की राज्य सरकार ने इसे दबाकर नहीं रखा है, बल्कि पार्टी के आग्रह करने पर इसकी मरम्मत करने पर पूरा खर्च किया है। मैं सपा मुखिया अखिलेश यादव से मैं ये पूछना चाहती हूँ, यदि मान्यवर श्री कांशीराम जी के प्रति आपका इतना ही आदर सम्मान था, तो जब यूपी में मेरी सरकार थी तो मेरी सरकार ने अलीगढ़ मंडल में कासगंज के नाम से अलग से जिला बनाया। उस जिले का नाम मान्यवर श्री कांशीराम जी नगर के नाम से रखा था। लेकिन जैसे ही समाजवादी पार्टी पावर में आई, उन्होंने नाम बदल दिया। जब ये सत्ता में रहते हैं ना इनको पीडीए याद आता है और ना पीडीए के जो संत गुरु और महापुरुष है वो भी याद नहीं आते हैं। जब ये सत्ता से बाहर हो जाते हैं तब इनको हमारे संत गुरु और महापुरुष याद आते हैं। तो ऐसे ऐसे दोगले लोगों से आप लोगों को बहुत ही सावधान रहने की जरूरत है। Congress पार्टी की रही सरकार ने यहाँ बाबा साहब के संविधान को भी काफी हद तक प्रभावहीन ही बना दिया था, जिसकी आड़ में अब इस पार्टी के लोग आए दिन किस्म किस्म की नाटकबाजी करते रहते हैं। संविधान को हाथ में लेकर किस्म किस्म की नाटकबाजी करते रहते हैं। इसके साथ साथ Congress पार्टी ने हर प्रकार के हथकंडे इस्तेमाल करके बाबा साहब डॉक्टर भीमराव अंबेडकर को संसद में भी चुनकर नहीं जाने दिया था। इसके अलावा केंद्र में इसी Congress पार्टी की रही सरकार ने भारतीय संविधान के मूल निर्माता एवं उपेक्षित वर्गों के मसीहा परम पूज्य बाबा साहब डॉक्टर भीमराव अंबेडकर को भारत रत्न की उपाधि से भी सम्मानित नहीं किया था। इसके बाद फिर इनकी मूवमेंट को आगे गति देने वाले मान्यवर श्री कांशीराम जी को भी उनके देहांत के बाद केंद्र में रही इसी Congress पार्टी की सरकार ने इनके सम्मान में एक दिन के लिए भी राष्ट्र शोक घोषित नहीं किया था।
ಏನೇ ಇರಬಹುದು, ಅವ್ರಿಗೆ ಮುಸಲ್ಮಾನ್ ಸಪೋರ್ಟರ್ಸ್ ಇದ್ದಾರೆ, ದಲಿತ ಸಮುದಾಯ ಏನೇ ಇರಬಹುದು, ಕಳೆದ ಚುನಾವಣೆಯಲ್ಲಿ ಅವ್ರೇನು ಮಾಡೋಕ್ಕಾಗಿಲ್ಲ ಮತ್ತೊಂದು, ಆದರೂ ಇವತ್ತಿಗೂ ಮಾಯಾವತಿ ಅವ್ರಿಗೆ ದಲಿತ ಸಮುದಾಯದ ಹೋಲ್ಡು ಯಾರಿಗೆ ಕಂಪೇರ್ ಮಾಡಿದ್ರು ಒಂದು ಹೆಜ್ಜೆ ಮುಂದಕ್ಕಿಡೋ ರೀತಿಯಲ್ಲೇ ಇದೆ. ಸೊ BJP ಜೊತೆ ಕಾಂಬಿನೇಷನ್ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡುತ್ತಾ ಅನ್ನುವಂಥ ಕುತೂಹಲ ಗರಿಗೆದರಿರೋದು, ಕಂಪ್ಲೀಟ್ ವಿರೋಧಿಗಳನ್ನು ಧೂಳಿಪಟ ಮಾಡುವಂಥ ಕಾಂಬಿನೇಷನ್ ಆಗುತ್ತೆ ಇದು ಅಂತ. ಯಾಕಂದರೆ ಮಾಯಾವತಿ ಅವರು ತಮ್ಮ ಸಪೋರ್ಟರ್ಸ್ನ ಬಿಟ್ಕೊಡ್ಬೇಕಾಗಿಲ್ಲ ಇಲ್ಲಿ.
Yogi Adityanath ಮುಸಲ್ಮಾನರು ಅಥವಾ ಇನ್ನು ಹಿಂದೂಗಳು ಅಂತ ಟಾರ್ಗೆಟ್ ಮಾಡ್ತಿದ್ದಾರೆ ಅಥವಾ ಅಕ್ರಮ ಮಾಡಿದವರು ಅಂತ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ಸಿಂಪಲ್ ಫಾರ್ಮುಲಾ ಕಂಡುಬಿಡುತ್ತಲ್ಲಿ. ಅಲ್ಲಿ ಅಕ್ರಮವಾಗಿ ಭೂಮಿ ಕಬಳಿಸ್ತಿರೋರು, ಡಾನ್ಗಳು, ಮಾಫಿಯಾ ಡಾನ್ಗಳು, ಯಾವುದೇ ಸಮುದಾಯದವರು ಇರಲಿ ಬಿಡ್ತಿಲ್ಲ Yogi Adityanath. ಎಲ್ರಿಗೂ ಬುಲ್ಡೋಸರೇ, ಎಲ್ರಿಗೂ ಅದೇ ಕಥೆ. ಸಮುದಾಯ ಇಂಥದ್ದು ಅನ್ನೋದಕ್ಕಿಂತ ಅಕ್ರಮ ಆಸ್ತಿಗಳನ್ನು ಕಸಿದು ಬಡವರಿಗೆ ಕೊಡ್ತಿರೋದು, ಮನೆ ಕಟ್ಸ್ಕೊಡ್ತಿರೋದು, ಬುಲ್ಡೋಸರ್ ಹಾಕಿ ನೆಲಸಮ ಮಾಡ್ತಿರೋದು ಅನ್ನೋ ಫಾರ್ಮುಲಾದ ಮೇಲೆ. ಸೊ ಅಕ್ರಮವನ್ನು ಸಪೋರ್ಟ್ ಮಾಡೋಕ್ಕಾಗಲ್ವಲ್ಲ, ಎಲ್ರಿಗೂ ಅಭಿವೃದ್ಧಿ ಮುಟ್ಟಿಸ್ತಿದ್ದಾರೆ ಯೋಗಿಜಿ ಅನ್ನುವಂಥ ಫಾರ್ಮುಲಾದ ಮೇಲೆ ಅವರು ಖಂಡಿತ ತಮ್ಮ ಸಪೋರ್ಟರ್ಸನ್ನು ಕನ್ವಿನ್ಸ್ ಮಾಡೋ ಲೆಕ್ಕಾಚಾರವನ್ನು ಹೊಂದಿದ್ದಾರೋ ಎಲ್ಲ ಬಗೆಯಲ್ಲಿ ಚರ್ಚೆ ಆಗ್ತಿದೆ. ಈಗ Congress SP ಒಂದು ರೀತಿಯಲ್ಲಿ ಇದು ತಳಮಳಕ್ಕೆ ಕಾರಣ ಆಗಿರೋ ವಿಚಾರವೇ. ಯಾಕಂದರೆ ಕಳೆದ ಚುನಾವಣೆಯಲ್ಲೆಲ್ಲ UPಯಲ್ಲಿ ಮುಸ್ಲಿಂ ವೋಟು ಕೂಡ BJPಗೆ ಅಚ್ಚರಿ ಅನಿಸೋ ರೀತಿಯಲ್ಲಿ ಬಿದ್ದುಬಿಟ್ಟಿತ್ತು. ತ್ರಿವಳಿ ತಲಾಕ್ ಇರಬಹುದು, ಸುಮಾರು ಬದಲಾವಣೆಗಳು ಮತ್ತು ಹಿಂದುಳಿದ ಮುಸಲ್ಮಾನರು, ಪಾಸ್ಮಾಂಡ ಸಮುದಾಯದವರು ಎಲ್ಲ ಸಪೋರ್ಟ್ ಮಾಡ್ತಿರೋದು BJPಗೆ ಲೋಕಸಭೆಯಲ್ಲೂ ಕಂಡು ಬಂತು. UP ಕೂಡ ಅಚ್ಚರಿಯ ಫಲಿತಾಂಶಕ್ಕೆ ಕಾರಣ ಆಗಿತ್ತು. ಈಗ mayavathi ಅವರು ಎಂಟ್ರಿ ಆಗಿಬಿಟ್ರೆ ಯೋಗಿ ಜೊತೆಗೆ ಈ ಕಾಂಬಿನೇಷನ್ನು ವಿರೋಧಿಗಳಿಗೆ ಡೆಡ್ಲಿ ಕಾಂಬಿನೇಷನ್ ಆಗ್ಬಿಡಬಹುದು. ಸೊ Uttarpradesh ದಲ್ಲಿ ಉಳಿಗಾಲ ಇಲ್ಲದಂತೆ ಯೋಗಿ ಮತ್ತು ಬೆಹಂಜಿ ಸೇರಿಕೊಂಡು ಮ್ಯಾಜಿಕ್ ಮಾಡ್ತಾರ ಅನ್ನುವಂಥ ಒಂದು ಅಚ್ಚರಿಯ ಆಪರೇಷನ್ ಈಗ ನಡೀತಿದೆಯಾ? ಆ ರೀತಿ mayavathi ಅವರು ಮಾತಾಡಿರೋದು ನೋಡಿದ್ರೆ ಅನಿಸ್ತಿದೆ ಈ ಚುನಾವಣೆಯಲ್ಲಿ ಅವರು ಏನು ಉಳಿಸ್ಕೊಳ್ಳೋದಕ್ಕೆ ಆಗಲಿಲ್ಲ, ಸಿಂಗಲ್ ಆಗಿ ಹೋದರು, ನಾವು ಯಾರ ಜೊತೆಗೂ ಕೈ ಜೋಡಿಸಲ್ಲ ಅಂತ ನಮ್ಮದೇ ಫಾರ್ಮುಲಾ ಅಂತ ಹೋದರು. ಬಟ್ ಆದರೆ BSP ಏನನ್ನೂ ಸಾಧಿಸೋದಕ್ಕೆ ಆಗಲಿಲ್ಲ, ಮೊದಲಿನ ಚಾರ್ಮ್ ಇಲ್ಲ ಏನು mayavathi ಅವರಿಗೆ ಅನ್ನೋ ರೀತಿಯಲ್ಲಿ ಆಗ್ಬಿಡ್ತು. ಇವ್ರು ಯೂಸ್ಗಿಲ್ಲ, ಯಾರ ಜೊತೆಗೆ ಹೋದರೂ ಅಷ್ಟೇ ಅನ್ನೋ ರೀತಿ ಅವರ ಜೊತೆಗಿದ್ದವರು ಈಗ ಅವರಿಂದ ಅಂತರ ಕಾಯ್ದುಕೊಂಡಂಗಾಗಿದೆ. ಈಗ mayavathi ಅವರ ಚಾರ್ಮ್ ಮತ್ತಷ್ಟು ಬ್ರೈಟ್ ಆಗಬೇಕಂದ್ರೆ ಯೋಗಿ ಜೊತೆಗೆ ಕೈ ಕುಲುಕಿದ್ರೆ ಸಾಧ್ಯವಾಗಲಿದೆಯಾ ಅದು? ದಲಿತ ಸಮುದಾಯದ ಸೂಪರ್ ಸ್ಟಾರ್ ಅಂತ ಈಗಲೂ ಕೂಡ ಗುರುತಿಸ್ಕೊಂಡಿರುವಂಥ mayavathi ಎಲೆಕ್ಷನ್ನಲ್ಲಿ ಪರ್ಫಾರ್ಮೆನ್ಸ್ ತೋರಿಸೋದಕ್ಕಾಗ್ತಿಲ್ಲ. ಸೊ ಎಲ್ಲಿ ಏನು ಬೇಕಾದರೂ ಆಗಬಹುದು ಎಲೆಕ್ಷನ್ ಕಾಂಬಿನೇಷನ್. ತಮಿಳ್ನಾಡಿನಲ್ಲಿ ಇಂಥದ್ದೊಂದು ಅಚ್ಚರಿ ಕಾಂಬಿನೇಷನ್ ಆಗತ್ತಾ ಅನ್ನೋ ವಿಚಾರವೇ ಈಗ ಮುನ್ನೆಲೆಗೆ ಬಂದಿರುವಾಗ mayavathi BJP ಜೊತೆಗೆ ಹೋದರೆ ಅದರಲ್ಲೇನೂ ಅಚ್ಚರಿ ಇಲ್ಲ ಅನ್ಸತ್ತೆ. ಸೊ ಈಗ Yogi Adityanath ಡೆವಲಪ್ಮೆಂಟ್ ಮಾಡೆಲ್ಗೆ ಎಲ್ಲರೂ ತಲೆದೂಗುವಂತಾಯ್ತಾ? ಅದನ್ನು ವಿರೋಧಿಸೋದಕ್ಕೆ ಆಗದ ರೀತಿಯಲ್ಲಿ ಯೋಗಿ ಮಾಡೆಲನ್ನು ಕಟ್ಟಿ ತೋರಿಸಿದ್ರ? ಯಾಕಂದರೆ ಅಲ್ಲಿ ಬಡವರಿಗೆ ಮನೆ ಕೊಡ್ತಿರೋದು, ಬಡವರ ಪರವಾಗಿ ನಿಂತವ್ರು ಯಾರೂ ಕೂಡ ಇದನ್ನು ವಿರೋಧಿಸೋಕ್ಕೆ ಸಾಧ್ಯ ಇಲ್ಲ. ಬಡವರು ಇಂಥ ಸಮುದಾಯದವರು ಅಂಥ ಸಮುದಾಯದವರು ಅಂತಲ್ಲ, ಬಡವರು ಆರ್ಥಿಕವಾಗಿ ಹಿಂದುಳಿದವ್ರಿಗೆ ಈಗ ಆ ಡಾನ್ಗಳಿಂದ ಕಸಿದ ಭೂಮಿಯಲ್ಲಿ ಫ್ಲ್ಯಾಟ್ಗಳನ್ನು, ಅದ್ಭುತವಾದ ಫ್ಲ್ಯಾಟ್ಗಳನ್ನು ಕಟ್ಕೊಡ್ತಿದ್ದಾರೆ. ಮಧ್ಯಮ ವರ್ಗದವ್ರಿಗೆ ಬರೀ 10 ಲಕ್ಷದಲ್ಲಿ ಒಂದು ಒಳ್ಳೆ ಸ್ವಂತ ಮನೆ ತಮ್ಮದಾಗಿಸ್ಕೊಳ್ಳುವಂಥ ಅವಕಾಶ ಕೊಡ್ತಿದ್ದಾರೆ.
ಅಲ್ಲಿ ಬಡವರ ಜೀವನ ಎಷ್ಟು ವೇಗವಾಗಿ ಬೆಳೀತಾ ಇದೆ ಅಂದರೆ, ಬದಲಾಗ್ತಿದೆ ಅಂದರೆ, ಇನ್ನು 3 ವರ್ಷದಲ್ಲಿ UP ದೇಶದಲ್ಲಿ ನಂಬರ್ 1 ಆರ್ಥಿಕ ಶಕ್ತಿ ಹೊಂದಿರುವ ರಾಜ್ಯವಾಗುತ್ತೆ ಅಂತ ಶಪಥ ಮಾಡಿದ್ದಾರೆ Yogi Adityanath. ಸೊ ಯೋಗಿ ಜೊತೆ ನಾವು ಹೆಜ್ಜೆ ಇಟ್ಟರೆ ಖಂಡಿತ ದಡ ತಲುಪ್ತೀವಿ ಅನ್ನೋ ಲೆಕ್ಕಾಚಾರ ಶುರು ಮಾಡಿದ್ರ mayavathi ಅವರು. ಈಗ ಕುತೂಹಲಕ್ಕೆ ಕಾರಣ ಆಗಿರೋ ರಾಷ್ಟ್ರ ರಾಜಕಾರಣದಲ್ಲಿ ಯಾರು ಊಹಿಸದಂತಹ ಕಾಂಬಿನೇಷನ್ಗೆ ಕೈ ಹಾಕಲಿದೆಯಾ BJP? ಕಾದ್ ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.